ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಭಕ್ತ ಮಹಾಶಯರಿಗೆ ಎಲ್ಲರಿಗೂ ಕೂಡ ಶ್ರೀಧರ ಭಟ್ಟಾಚಾರ್ಯ ಗುರೂಜಿರವರ ಆಶೀರ್ವಾದಗಳು. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಾವಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಮುಗಿದೋಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಸ ಭವಿಷ್ಯ ಬರಲಿಲ್ಲ ಅಂತ ಹೇಳಿ ಬಹಳಷ್ಟು ಜನ ಆಸ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ರಿ. ಆದರೆ ವರ್ಷ ಭವಿಷ್ಯದ ಕಡೆ ಗಮನವನ್ನ ಹರಿಸ್ಲಿಕ್ಕೋಸ್ಕರ ಮಾಸ ಭವಿಷ್ಯವನ್ನ ನಾವು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ಜನವರಿ ಮಾಸದಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ? ಕುಂಭರಾಶಿ. ಈ ಕುಂಭರಾಶಿಯವರಿಗೆ ರಾಹು ರಂಧ್ರ ದೋಷ, ರಂಧ್ರ ರಾಹು ದೋಷ. ಅಯ್ಯೋ ಗುರುಗಳೇ, ನಮಗ್ ಜೀವನನೇ ಸಾಕಾಗೋಗ್ಬಿಟ್ಟಿದೆ ಗುರುಗಳೇ, ಇನ್ನೂ ಶನಿ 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 ಅಂತಾರೆ, ಶನಿ ಇನ್ನೂ ಬಿಡುಗಡೆ ಆಗ್ಲಿಲ್ವ ನಮಗೆ? ಏಳ್ರಾಟ ಶನಿ ಇನ್ನೇನು ಅಂತ್ಯದಲ್ಲಿದ್ದಾನೆ ನಿಜ. ಆದರೆ ರಂಧ್ರ ರಾಹು ದೋಷ, ರಾಹು ಬದಲಾವಣೆಯಾಗೋ ತನಕ ನಿಮಗೆ ಆಪತ್ತು ಕಷ್ಟಕಾರ್ಪಣ್ಯಗಳು ಕಟ್ಟಿಟ್ಟ ಬುತ್ತಿ. ಆದ್ರೆ ಧೈರ್ಯ ಕಳ್ಕೋಬಾರ್ದಷ್ಟೇ. ಧೈರ್ಯಂ ಸಾಹಸ ಲಕ್ಷಣಂ. ಮಾಡ್ತಕ್ಕಂಥ ಕೆಲಸದಲ್ಲಿ ವಿಘ್ನ, ಕುಟುಂಬದಲ್ಲಿ ನಾನಾ ರೀತಿಯ ಸಮಸ್ಯೆಗಳು, ಕುಟುಂಬದಲ್ಲೇ ಶತ್ರುಗಳಾಗಿ ಪರಿವರ್ತನೆ, ಮಾಟ ಮಂತ್ರ ಕಟ್ಟು ಕರಾರು ಅಥರ್ವಣ ವೇದದ ವಿದ್ಯೆ ಪ್ರಯೋಗ ಹಾಕ್ತಕ್ಕಂಥದ್ದು. ಯಾಕೆ ಅಂತ ಅಂದ್ರೆ ಅಧರ್ಮಕಾರಕ ರಾಹು. ಆ ರಾಹು ಏನ್ ಮಾಡ್ತಾನೆ, ಕೆಟ್ಟ ಕೆಟ್ಟ ಆಲೋಚನೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಆ ಕೆಟ್ಟ ಕೆಟ್ಟ ಆಲೋಚನೆಯನ್ನ ಮೊದಲು ಬಿಡ್ತಕ್ಕಂಥ ಕೆಲಸವನ್ನ ಮಾಡಿ, ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ ಅಂತ ಏನು ನಾವು ಸಂಕಲ್ಪವನ್ನ ಮಾಡ್ತೀವೋ ಭಗವಂತನ ಮೇಲೆ ಭಾರ ಹಾಕೊಂಡು ಅನುಕೂಲಗಳನ್ನ ನೋಡ್ತಕ್ಕಂಥ ಕೆಲಸವನ್ನ ಮಾಡಿ, ಕೆಲಸ ಕಾರ್ಯಗಳನ್ನ ಮಾಡಿ. ಅಂದ್ರೆ ಭಗವಂತ ಕೊಟ್ಟಿದ್ದಿಷ್ಟೇ ಅಂತ ಹೇಳಿ ಇರ್ತಕ್ಕಂಥದ್ರಲ್ಲಿ ತೃಪ್ತಿಯನ್ನ ಪಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬಹಳಷ್ಟು ಅನುಕೂಲಗಳನ್ನ ನೀವು ನೋಡ್ತೀರಾ. ಮುಂದೆ ಈಗ ನಿಮಗೆ ಬಹಳಷ್ಟು ಚಳಿ ಆಗ್ತಾ ಇರ್ಬೋದು ಅಥವಾ ಶೆಕೆ ಆಗ್ತಾ ಇರ್ಬೋದು. ತಂಪಾದ ಮಳೆ ಅಂತಕ್ಕಂಥದ್ದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಬರುತ್ತೆ. ಬರೋವರೆಗೂ ಕಾಯ್ಬೇಕು. ಅಂದ್ರೆ ರೈತ ಒಬ್ಬ ಒಂದು ತೆಂಗಿನ ಗಿಡ ಹಾಕ್ತಾನೆ, ಆದ್ರೆ ಹಾಕಿದ ತಕ್ಷಣ ಎಳ್ನೀರ್ ಕಿತ್ಕೊಂಡು ಕುಡಿಯೋಕ್ಕಾಗಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಐದು ವರ್ಷ ಅವನು ಕಷ್ಟಪಟ್ಟು ಅದಕ್ಕೆ ಶುಶ್ರೂಷೆಯನ್ನ ಮಾಡಿದಾಗ ಅದು ಐದನೇ ವರ್ಷದಲ್ಲಿ ಫಲವನ್ನ ಕೊಡುತ್ತೆ, ಆಮೇಲೆ ಕೊಡ್ತಾನೇ ಹೋಗುತ್ತೆ. ಹಾಗೆ ಕುಂಭರಾಶಿಯವರಿಗೆ ಬಹಳಷ್ಟು ತೊಂದರೆ ಅಂತಕ್ಕಂಥದ್ದು ಇದೆ. ಈ ತಿಂಗಳಲ್ಲೂ ಕೂಡ ತೊಂದರೆ ಅಂತಕ್ಕಂಥದ್ದಿದೆ. ಚಂಚಲತೆ, ಮಾತಿಗೆ ಮಾತು ಬೆಳೆಸ್ತಕ್ಕಂಥದ್ದು, ಕಲಹಗಳಾಗ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ನೀವು ಕೈ ಮಾಡ್ಲಿಕ್ಕೆ ಹೋಗಬೇಡಿ ಕುಂಭರಾಶಿಯವರು. ಕೋಪ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ತಿಂಗಳನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂತ ಅಂದ್ರೆ ನಾನಾ ರೀತಿಯ ಸಮಸ್ಯೆಗಳನ್ನ ನೀವೇ ಉತ್ಪತ್ತಿ ಮಾಡ್ಕೋಬೇಕಾಗತ್ತೆ. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಪ್ರತಿ ಶನಿವಾರ ಒಂದು ಬೊಗಸೆ ನೀವು ತೊಗರಿ ಬೇಳೆ ಮತ್ತೆ ಉದ್ದಿನ ಬೇಳೆ, ಹುರುಳಿಕಾಳು ಈ ಮೂರನ್ನು ಒಂದೊಂದು ಬೊಗಸೆಯನ್ನ ಎಲ್ಲಾದರೂ ಏಳು ವರ್ಷದ ಒಳಗಡೆ ಇರ್ತಕ್ಕಂಥ ಒಟು ಬ್ರಾಹ್ಮಣನಿಗೆ ಸ್ವಯಂ ಪಾಕವನ್ನ ದಾನವಾಗಿ ಕೊಟ್ಟು ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗತ್ತೆ.